NSM Moment YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೋಡಿ ಸ್ನೇಹಿತರೆ, ನಾನು ಇವತ್ತು ಒಂದು ವೆಲ್ಡಿಂಗ್ ಮಿಷಿನ್ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಬಂದಿದ್ದೀನಿ. ಯಾಕೆಂದರೆ ಈಗ ನಂತರ ಯಾರು ಕೆಲಸಗಳನ್ನು ಓನಾಗಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತೀರಾ, ಏನಾರು ಕುರಿ ಶೆಡ್ ಆಗಿರ್ಬೋದು, ಮೇಕೆ ಶೆಡ್ ಆಗಿರ್ಬೋದು, ಇಲ್ಲ ಹಸುಗಳ ಶೆಡ್ ಆಗಿರ್ಬೋದು, ಇಲ್ಲ ಹಂದಿಗೆ ಶೆಡ್ ಆಗಿರ್ಬೋದು. ಸೊ ಏನಾದ್ರು ಶೆಡ್ಗಳು ಇಲ್ಲ ಮನೆಗೆ ಚಿಕ್ಕ ಪುಟ್ಟ ಕೆಲಸಗಳು ಏನಾದ್ರು ಮುಂದೆ ಆರ್ಚ್ ಥರ ಏನಾದ್ರು ಬೇಕು ಅಂತ ಅಂದ್ಕೊಂಡ್ರೆ ಸಿಂಪಲ್ಲಾಗಿ ವೆಲ್ಡಿಂಗ್ ಮಾಡೋ ಅಂಥ ಮಿಷಿನ್ ಇದು. ಇದು ಆ್ಯಕ್ಚುಲಿ ಮೂರು ಥರ ವೆಲ್ಡಿಂಗ್ ಮಾಡೋಂಥ ಮಿಷನ್. ಒಂದು ಮಿಗ್ ವೆಲ್ಡಿಂಗ್ ಅಂತ ಬರುತ್ತೆ, ಇನ್ನೊಂದು ಬಂದು ಆರ್ಕ್ ವೆಲ್ಡಿಂಗು, ಇನ್ನೊಂದು ಗ್ಯಾಸ್ ವೆಲ್ಡಿಂಗು. ಮೂರು ಥರ ಯೂಸ್ ಮಾಡೋಂಥ ಮಿಷಿನು. ಇದು ತುಂಬ ಯೂಸ್ಫುಲ್ ಆಯಿತು ನನಗಂತೂ. ಈಗ ನಾನು ಮಾರ್ಚಿ ಮತ್ತು ಏಪ್ರಿಲಲ್ಲಿ ನಾನು ಕೋಳಿ ಫಾರ್ಮ್ ಮಾಡಿರೋದ್ರಿಂದ ನನಗಂತೂ ತುಂಬ ಕೆಲಸ ಇದರಲ್ಲೇ ಆಯಿತು ಮತ್ತು ಎಲ್ಲೂ ಇದು ಸ್ಟಾಪ್ ಆಗಲಿಲ್ಲ. ಸೊ ಇದನ್ನು ನಾನು ಅನ್ಬಾಕ್ಸ್ ಮಾಡಿದೆ. ಸೊ ನೋಡಿ, ಇದರಲ್ಲಿ ಬಂದು ಮಿಗ್ ವೆಲ್ಡಿಂಗ್ ಮಿಷಿನ್ಗೆ ಒಂದು ವಯರ್ ಬರುತ್ತೆ. ಆ ವಯರನ್ನು ಹಾಕಿ ಯೂಸ್ ಮಾಡೋಂಥ ಮಿಷಿನ್ನು. ಇಲ್ಲಿ ವಯರ್ ಹಾಕ್ಬೇಕು. ಅದನ್ನು ವಯರ್ ಹಾಕಿ ಅದೇ ಆಟೋಮೆಟಿಕ್ ರೊಟೇಷನ್ ಆಗಿ ಫ್ರಂಟಿಂದ ಅದು ವಯರ್ ಹೊರಗಡೆ ಬರುತ್ತೆ. ಅದಕ್ಕೊಂದು ವಯರ್ ಇರುತ್ತೆ, ಆ ವಯರ್ನ ಯೂಸ್ ಮಾಡಬೇಕು. ಸೊ ನಾನು ಅನ್ಬಾಕ್ಸ್ ಮಾಡ್ಬೇಕಾದ್ರೆ ಕೆಲವು ಐಟಮ್ಸ್ಗಳು ಇದರೆಲ್ಲ ಬಂತು ನೋಡಿ. ಮ್ಯಾನ್ಯಲ್ ಬಂದಿದೆ ಇದಕ್ಕೆಲ್ಲ. ಸೊ ಮ್ಯಾನ್ಯಲ್ ಚೆಕ್ ಮಾಡ್ಕೊಂಡು ನಾನು ಮಾಡ್ಕೊಂಡು ಹೋದೆ, ಯಾಕಂದ್ರೆ ನನಗೆ ಅಷ್ಟೊಂದು ಎಕ್ಸ್ಪೀರಿಯೆನ್ಸ್ ಇರಲಿಲ್ಲ ಇದ್ರ ಬಗ್ಗೆ. ಅಂದರೆ ನಾನು ITI ಮಾಡಬೇಕಾದ್ರೆ ಸ್ವಲ್ಪ ಇದ್ರ ಬಗ್ಗೆ ನನಗೆ ನಾಲೆಡ್ಜ್ ಇತ್ತು, ಅಂತಂದರೆ ಯಾವ ಥರ ಯೂಸ್ ಮಾಡಬೇಕು ಏನು ಅಂತೇಳಿ. ಮತ್ತೊಂದು 2-3 ಸತಿ ಯೂಸ್ ಮಾಡೋದು ನೋಡಿದ್ದೆ. ಸೊ ಹಂಗಾಗಿ ಇದನ್ನು ಯೂಸ್ ಮಾಡಿದೆ ನಾನು. ನೋಡಿ, ಇದು ಬಂದುಬಿಟ್ಟು ನಾನು ಆವಾಗಲೇ ಹೇಳಿದೆ, ಮಿಗ್ ವೆಲ್ಡಿಂಗ್ಗೆ ಒಳಗಡೆ ವಯರ್ ಹಾಕ್ಬಿಟ್ಟು ಅಲ್ಲಿ ಇದರಿಂದ ಕನೆಕ್ಟ್ ಮಾಡೋ ಅಂಥದ್ದು. ಈ ಮಿಗ್ ವೆಲ್ಡಿಂಗ್ ಏನಕ್ಕೆ ಮಾಡ್ತಾರೆ ಅಂತಂದರೆ, ಎಲ್ಲಿ ಮೆಟಲ್ಲು ತುಂಬ ತಿನ್ನಾಗಿರುತ್ತೆ, ಆರ್ಕ್ ವೆಲ್ಡಿಂಗ್ ಮಾಡೋಕ್ಕಾಗಲ್ಲ. ಅಂದರೆ ಕಡ್ಡಿಗಳು ಹಾಕಿ ಮೆಟಲ್ ಮಾಡೋಕ್ಕೋದ್ರೆ ಅಲ್ಲಿ ಬರ್ನ್ ಆಗುತ್ತೆ. ಅಂದರೆ ಒಂದು ಪೈಪ್ಗಳಿರ್ಬೋದು, ಅದನ್ನು ಮಾಡ್ಬೇಕಾದ್ರೆ ಅದು ಹೋಲ್ ಆಗಿಬಿಡುತ್ತೆ. ಆ ಜಾಗದಲ್ಲಿ ಆ ಮಿಗ್ ವೆಲ್ಡಿಂಗ್ ಯೂಸ್ ಮಾಡ್ತಾರೆ. ಇದು ನಾರ್ಮಲ್ ಬಂದ್ಬಿಟ್ಟು ಆರ್ಕ್ ವೆಲ್ಡಿಂಗು. ಸೊ ಎರಡು ವೈರ್ಗಳು ಬಂದಿದೆ ಇದಕ್ಕೆ, ಮತ್ತು ಅರ್ಥಿಂಗ್ ಬರುತ್ತೆ. ಇದು ಬಂದುಬಿಟ್ಟು ಆರ್ಕ್ ವೆಲ್ಡಿಂಗು ನಾರ್ಮಲ್ ಅರ್ಥಿಂಗ್ ಕೊಟ್ಕೊಬಿಟ್ಟು ಅದನ್ನು ಇದು ಮಾಡೋ ಅಂಥದ್ದು. ಕಡ್ಡಿಗಳನ್ನು ಹಾಕ್ಬಿಟ್ಟು, ಜಿಲೆಟ್ ಥರ ಕಡ್ಡಿಗಳು ಬರುತ್ತೆ, ಆ ಕಡ್ಡಿಗಳು ಹಾಕ್ಬಿಟ್ಟು ಯೂಸ್ ಮಾಡೋ ಅಂಥದ್ದು ಇದು ಆರ್ಕ್ ವೆಲ್ಡಿಂಗು. ತುಂಬ ಯೂಸ್ಫುಲ್ ಆದಂತಹ ಮಿಷಿನ್ ಮಾತ್ರ ಇದು. ಆರ್ಕ್ ವೆಲ್ಡಿಂಗ್ ಮಿಷಿನ್ನು ಮಾರ್ಕೆಟಲ್ಲಿ ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ. 3,500-4,000 ಸ್ಟಾರ್ಟ್ ಆಗುತ್ತೆ ಅದು MRP. ಅಂದರೆ ಅದರಲ್ಲಿ ನಮಗೆ ಕೆಲವರಿಗೆ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಇರಲ್ಲ, ಅಂದರೆ ವೆಲ್ಡಿಂಗ್ ಬಗ್ಗೆ ಗೊತ್ತಿರಲ್ಲ, ಅಂಥವರೆಲ್ಲ ಆ ಮಿಗ್ ವೆಲ್ಡಿಂಗ್ ಯೂಸ್ ಮಾಡ್ಬೋದು. ಮಿಗ್ ವೆಲ್ಡಿಂಗಲ್ಲಿ ಈಸಿ ಇದೆ, ಮೆಟಲ್ಲೇ ಬರ್ನ್ ಆಗಲ್ಲ. ನೀವು ದಪ್ಪ ಇರೋದನ್ನು ವೆಲ್ಡ್ ಮಾಡ್ಬೋದು, ತುಂಬ ತಿನ್ನಾಗಿರೋ ಶೀಟ್ಗಳನ್ನ ಸಮೇತ ವೆಲ್ಡ್ ಮಾಡ್ಬೋದು. ಈ ಫಸ್ಟ್ ಟೈಮು ಕಲಿಯೋದಕ್ಕೆ ಈ ಆಪ್ಷನ್ನು ಮಿಗ್ ವೆಲ್ಡಿಂಗಲ್ಲೇ ಮಾಡಬೇಕು. ಸೆಕೆಂಡ್ ಟೈಮು ಈ ಕಡ್ಡಿಟ್ಟು ಮಾಡಬೇಕು. ಇಲ್ಲ ಡೈರೆಕ್ಟಾಗಿ ನೀವು ಕಡ್ಡಿ ಇಟ್ಕೊಂಡು ಇದು ಜಿಲೆಟ್ ಕಡ್ಡಿಗಳು ಇಟ್ಕೊಂಡು ಡೈರೆಕ್ಟಾಗಿ ವೆಲ್ಡಿಂಗ್ ಮಾಡ್ತೀನಿ ಅಂದರೆ ಈಸಿಯಾಗಿ ಮಾಡೋಕ್ಕಾಗಲ್ಲ, ಸ್ಟಿಕ್ ಆಗುತ್ತೆ, ಅಂಟ್ಕೊಳ್ಳುತ್ತೆ ಮೆಟಲ್ಗೆ ಸಮ್ ಟೈಮಲ್ಲಿ. ಆಮೇಲೆ ಬಂದುಬಿಟ್ಟು ಬರ್ನ್ ಆಗುತ್ತೆ ಶೀಟ್ಗಳು, ಕರೆಕ್ಟಾಗಿ ಪ್ರಾಪರಾಗಿ ವೆಲ್ಡಿಂಗ್ ಬರೋಲ್ಲ. ಅಂದರೆ ನೀವು ಅದನ್ನು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ, ಒಂದು 2-3 ಅವರ್ ಆದ್ರೆ ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಸೊ ಟೋಟಲಾಗಿ ಈ ಮಿಷಿನ್ನು ನೋಡಿ ಈ ಥರ ಇದೆ. ಈ ಥರ ಎಲ್ಲ ಐಟಮ್ಗಳು ಈ ಥರ ಬಂದಿದೆ. ಇದಕ್ಕೆಲ್ಲ ಈ ಥರ ಮಿಗ್ ವೆಲ್ಡಿಂಗ್ ವೈರ್ ಬಂದಿದೆ, ಆರ್ಕ್ ವೆಲ್ಡಿಂಗ್ ವೈರ್ ಬಂದಿದೆ, ಅರ್ಥಿಂಗ್ ಒಂದು ಬಂದಿದೆ. ಈ ಥರ ಮಿಷಿನ್ ಇದೆ. ನನಗಂತೂ ಇದ್ರಲ್ಲಿ ತುಂಬ ಬೆನಿಫಿಟ್ ಅಂತ ನನಗೆ ಅನ್ನಿಸ್ತು. ನೋಡಿ, ಇದು ಬಂದುಬಿಟ್ಟು ಅದಕ್ಕೆ ಮಿಗ್ ವೆಲ್ಡಿಂಗ್ ಆಗೋಂಥದ್ದು ವಯರು. ಇದು ಚಿಕ್ಕ ಬಾಕ್ಸ್ ಕೊಟ್ಟನಲ್ಲ ಅದು, ಇದೇನೋ ಗೊತ್ತಿಲ್ಲ, ಇದೇನೋ ಒಂದು ಇದು ಬಂದಿದೆ, ಸ್ಕ್ರೂ ಥರ ಇದೆ, ಬಟ್ ಅದಕ್ಕೆ ಯೂಸ್ಫುಲ್ ಆಗಿಲ್ಲ ನನಗೆ ಅದನ್ನು.
ಸೊ ಹಾಗೆ ನಾನು ಸೈಡಲ್ಲಿ ಇಟ್ಬಿಟ್ಟೆ. ಸೊ ಇದೆಲ್ಲ ಆದಮೇಲೆ ನೋಡಿ, ನಾನು ಈ ಥರ ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ಕನೆಕ್ಟ್ ಮಾಡಿಕೊಂಡು ನನಗೆ ಇವಾಗ ಆರ್ಕ್ ವೆಲ್ಡಿಂಗೇ ಮಾಡ್ತಾಯಿದ್ದೀನಿ. ಅಂದರೆ ಕಡ್ಡಿ ಇಟ್ಬಿಟ್ಟು ಮಾಡೋ ಅಂಥದ್ದು ವೆಲ್ಡಿಂಗ್, ಆರ್ಕ್ ವೆಲ್ಡಿಂಗು. ಸೊ ನೋಡಿ ಎಷ್ಟು ನೀಟಾಗಿ ಬರುತ್ತೆ. ಆಮೇಲೆ ಮಿಷಿನು ಅಷ್ಟೇ, ತುಂಬ ಹೀಟ್ ಆಗಲ್ಲ ಇದು. ತುಂಬ ಲಾಂಗ್ ಟೈಮ್ ಯೂಸ್ ಮಾಡ್ಬೋದು. ನಾನು ಕಂಟಿನ್ಯೂಸ್ ಆಗಿ ಒಂದು 5-6 ಅವರ್ ಮೇಲೆ ಯೂಸ್ ಮಾಡಿದ್ದೀನಿ, ಎಲ್ಲೂ ಮಿಷಿನ್ ಹೀಟ್ ಆಗಿಲ್ಲ. ಆರಾಮಾಗಿ ಬಂತು, ಆರಾಮಾಗಿ ವರ್ಕ್ ಆಯಿತು. ಟೋಟಲಾಗಿ ನನ್ನ ಕೆಲಸಗಳ ಎಲ್ಲ ಇದರಲ್ಲೇ ಆಯಿತು. 90% ಇವಾಗ ಕೆಲಸಗಳೆಲ್ಲ ಮುಗ್ದಿದೆ. ಮತ್ತೆ ಬಂದುಬಿಟ್ಟು ಸುತ್ತ ಗೋಡೆಗಳನ್ನು ಹಾಕಬೇಕು. ನಾನು ಲಾಸ್ಟ್ ಟೈಮ್ ಹೇಳ್ದಂಗೆ ಒಂದು 4 ಇಂಚು ಗೋಡೆಗಳನ್ನು ಹಾಕಬೇಕು. ಇವಾಗ ಅಷ್ಟೇ ಪೆಂಡಿಂಗ್ ಇರೋದು. ನೋಡಿ ಎಷ್ಟು ನೀಟಾಗಿ ಇದು ಕೆಲಸಗಳಾಗ್ತಿದೆ. Thank you. Next ವೀಡಿಯೋಗೆ ನಾನು ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.